Hey hello everyone, welcome to my YouTube channel. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ಪ್ರೆಸೆಂಟೇಷನ್ ಪ್ರಿಪೇರ್ ಮಾಡ್ಕೊಳ್ಳಿಕ್ಕಂತ ಕ್ಲಾಸಿಗೆ ಹೋಗಿಬಿಟ್ಟಿದ್ದೆ. ಕ್ಲಾಸಲ್ಲಿ ಹೋಗಿ ಪ್ರೆಸೆಂಟೇಷನ್ ಪ್ರಿಪೇರ್ ಮಾಡ್ತಾ ಇದ್ದೆ. ಟೈಮ್ ಅಂತೂ ಆಗಿಬಿಟ್ಟಿತ್ತು. ಸ್ಟೇಜ್ ಮೇಲೆ ಹೋಗಿ ಮಾತಾಡೋದಂದರೆ ಒಂಥರ ಭಯನೇ. ನಮ್ಮ ಮ್ಯಾಮ್ I team ಮಾಡಿದರು. I ಟೀಮಲ್ಲಿ ಫಸ್ಟ್ ಡೇ ನಮ್ಮದು ಫಸ್ಟ್ ಪ್ರೆಸೆಂಟೇಷನ್ ನಮ್ಮ ಟೀಮಿಂದಾನೇ ಇತ್ತು. ಸೊ ಎಲ್ರದ್ದು ಅಂತೂ ಗೊತ್ತಿಲ್ಲ, ಬಟ್ ನಾನಂತೂ ಸರಿಯಾಗಿ ಪ್ರಿಪೇರ್ ಆಗಿ ಹೋಗಬೇಕಲ್ಲ, ಅದಕ್ಕೆ ಕುತ್ಕೊಂಡು ಪ್ರಿಪೇರ್ ಆಗ್ತಾ ಇದ್ದೇನೆ. ನನ್ನ ಪ್ರೆಸೆಂಟೇಷನ್ ಟಾಪಿಕ್ ಏನಂದರೆ steps in management development program, ಮತ್ತೊಂದು ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಷ್ಟೇ. ಇದನ್ನ ಎರಡನ್ನು ನಾನು ಎಕ್ಸ್ಪ್ಲೇನ್ ಮಾಡಿ ಸ್ಟೇಜ್ ಮೇಲೆ ಹೇಳಬೇಕು. ಸ್ಟೇಜ್ ಮೇಲೆ ಹೋದರೆ ಮೈಂಡೆಲ್ಲ ಫುಲ್ ಬ್ಲ್ಯಾಂಕ್ ಆಗಿಬಿಡ್ತದೆ. ಇಲ್ಲಿ ಅಂತ ಕುತ್ಕೊಂಡು ಪ್ರಿಪೇರ್ ಮಾಡೋದಂತ ದೊಡ್ಡ ಮಾತಲ್ಲ, ಅಲ್ಲಿ ಹೋಗಿ ಹೇಳೋ ಅಂಥದ್ದೆಲ್ಲ. ಟೈಮ್ ಆಗಿತ್ತು, ಕ್ಲಾಸ್ಮೇಟ್ಸ್ ಎಲ್ಲ ಬರ್ತಾನೆ ಇದ್ದರು ಇನ್ನೂ. ನಮ್ಮ ಟೀಮಿಂದ ಅಂತೂ ಎಲ್ಲರೂ ಪ್ರೆಸೆಂಟ್ ಇದ್ದರು, ಮ್ಯಾಮ್ ಕೂಡ ಬಂದಿದ್ದರು. ಸೊ ನಮ್ಮ ಟೀಮಿಂದ ಪ್ರೆಸೆಂಟೇಷನನ್ನು ಸ್ಟಾರ್ಟ್ ಮಾಡಿದರು. ನಮ್ಮ ಮ್ಯಾಮ್ ಡಿಮ್ಯಾಂಡ್ ಏನಿತ್ತಂದರೆ ಎಲ್ಲರೂ ಮಸ್ಟ್ ಆ್ಯಂಡ್ should ಎಲ್ಲರೂ ಇಂಗ್ಲೀಷಲ್ಲೇ ಪ್ರೆಸೆಂಟೇಷನ್ ಮಾಡಬೇಕಂತ. ಆದರೂ ಅಂತೂ ಇಂತೂ ಹೇಳಂತೂ ಬಂದೆ ನಾನು. ಒನ್ ಬೈ ಒನ್ ಅವ್ರವ್ರ ಟೀಮಿಂದ ಎಲ್ಲರೂ ಪ್ರೆಸೆಂಟೇಷನ್ ಮಾಡ್ತಾಯಿದ್ರು. ನನ್ನ ಫ್ರೆಂಡ್ ಇವತ್ತು ಏನೋ ಒಂಥರ ಯುನಿಕ್ ಟೈಪ್ ಆಫ್ ಜಡಿ ಹಾಕ್ಕೊಬಂದಿದ್ಲು. ಸೊ ಅವಳಿಗೆ ನೋಡಿ ನಾನು ಹೇಳಿದೆ, ನನಗೂ ಒಂದಿನ ಹಾಕ್ಕೊಡು ಅಂತ. ಸೊ ಅವಳು ಹೇಳಿದ್ಲು, ಹ್ಞೂ ಹಾಕ್ಕೊಡ್ತೆ ಅಂತ ಹೇಳಿದ್ಲು. ಕ್ಲಾಸಲ್ಲಿ ಮ್ಯಾಮ್ ಬಂದು ಎಲ್ಲರೂ ಪ್ರೋಗ್ರಾಮ್ ಹಾಲಿಗೆ ಬನ್ನಿ ಅಂತ ಇನ್ಫಾರ್ಮ್ ಮಾಡಿದರು. ಸೊ ಎಲ್ಲರೂ ಪ್ರೋಗ್ರಾಮ್ ಹಾಲಿಗೆ ಹೋಗ್ತಾ ಇದ್ರು. ಹೋಗ್ತಾ ಹೋಗ್ತಾ ನಾನು ವಿಡಿಯೋ ಮಾಡ್ತಾ ಇದ್ದೆ. ಸೊ ಮ್ಯಾಮ್ ನೋಡ್ಕೊಂಬಿಟ್ರು ನನಗೆ. ಮ್ಯಾಮ್ ಹೇಳಿದರು ವಿಡಿಯೋ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡ ಅಂತ. ಸೊ ಪ್ರೋಗ್ರಾಮ್ ಹಾಲಿಗಂತೂ ಬಂದ್ವಿ, ಬಂದು ಕುತ್ಕೊಂಡ್ವಿ. ಯಾರೂ ಬರಲಿಲ್ಲ ಇದ್ರು, ನಾವೇ ಫಸ್ಟ್ ಬಂದಿದ್ವಿ. ಹೀಗೆ ಪ್ರೋಗ್ರಾಮ್ಸ್ ಎಲ್ಲ ಕೇಳೋದಂದ್ರೆ ಒಂಚೂರು ಕ್ಯೂರಿಯಾಸಿಟಿ ನನಗೆ ಒಂಚೂರು ಜಾಸ್ತಿನೇ. ಪ್ರೋಗ್ರಾಮ್ ಮುಗಿಸ್ಕೊಂಡು ಕ್ಲಾಸಿಗೆ ಹೋಗಿ ಊಟದ ಟೈಮ್ ಆಗಿತ್ತು. ಸೊ ಬ್ಯಾಗ್ ತೊಗೊಂಡು ಹಾಸ್ಟೆಲಿಗೆ ಹೋಗ್ತಾ ಇದ್ದೆ. ಹಾಸ್ಟೆಲಿಗೆ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೆ. May be new hostel open ಮಾಡುವ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೇನೋ. ಹೋಗಲಿ ಬಿಡಿ, ಅದೆಲ್ಲ ನನಗೆ ಆಗಬೇಕು. ನಾನು ಸುಮ್ಮನೆ ಹಾಸ್ಟೆಲಿಗೆ ಬಂದು ಇಲ್ಲಿ ಸಿಗ್ನೇಚರ್ ಮಾಡ್ತಾ ಇದ್ದೆ. ನಮ್ಮ ಹಾಸ್ಟೆಲಲ್ಲಿ ಒಂದು ರೂಲ್ಸ್ ಇದೆ, ಕ್ಲಾಸ್ ಬುಕ್ ಇರ್ತದೆ. ಸೊ ಆ ಕ್ಲಾಸ್ ಬುಕ್ಕಲ್ಲಿ ನಾವು ಸಿಗ್ನೇಚರ್ ಮಾಡಿ ಹೋಗಬೇಕಾಗ್ತದೆ. ಎಲ್ಲಿ ಹೋಗಬೇಕಲ್ಲ ಅಲ್ಲಿ ಸಿಗ್ನೇಚರ್ ಮಾಡಿ ಹೋಗಬೇಕಾಗ್ತದೆ. ನಮ್ಮ ನೇಮು, ನಮ್ಮ ರೂಮ್ ನಂಬರು, ನಾವು ನಾವು ಯಾವ ಡಿಪಾರ್ಟ್ಮೆಂಟಿಂದ ಇದ್ದೇವೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಮೆನ್ಷನ್ ಮಾಡಬೇಕು. ಮತ್ತು ಟೈಮಿಂಗ್, ಯಾವ ಟೈಮಿಗೆ ಹೋಗ್ತಿರಲ್ಲ ಆ ಟೈಮಿಗೆ ಹೋಗೋದು, ಆ ಟೈಮಲ್ಲಿ ಮೆನ್ಷನ್ ಮಾಡೋದು, ಮತ್ತು ಸಿಗ್ನೇಚರ್ ಮಾಡೋದು. ಮತ್ತು ರಿಟರ್ನ್ ಅಲ್ಲಿ ಹಾಸ್ಟೆಲಲ್ಲಿ ಎಂಟರ್ ಆಗ್ತೇವಲ್ಲ ಆ ಟೈಮು ಮತ್ತು ಸಿಗ್ನೇಚರ್ ಮಾಡಿ ಎಂಟರ್ ಆಗೋದು. ನಾನಂತೂ ಹಾಸ್ಟೆಲಿಗೆ ಹೋಗ್ತಾ ಇದ್ದೇನೆ. ಸೊ ನನ್ನ ನೇಮ್ ಮುಂದ್ಗಡೆ ಟೈಮಿಂಗ್ ಮತ್ತು ಸಿಗ್ನೇಚರ್ ಮಾಡಿ ಬರ್ತಾ ಇದ್ದೆ. ಅಲ್ಲಿಂದ ರೂಮಿಗೆ ಬಂದೆ. ರೂಮಲ್ಲಿ ನಮ್ಮ ರೂಮ್ಮೇಟ್ಸು ಊಟ ಮಾಡ್ಲಿಕ್ಕೆ ಹೋಗುವ ಅಂತ ಹೇಳಿದ್ರು. ಸೊ ಪ್ಲೇಟ್ ತೊಗೊಂಡು ಊಟ ಮಾಡ್ಲಿಕ್ಕಂತ ಹೋಗ್ತಾ ಇದ್ವಿ. ನಮ್ಮ ರೂಮ್ಮೇಟ್ಸಿಗೆ ಎಕ್ಸಾಮ್ ನಡೀತಾ ಇದೆ. ಸೊ ಅವರೆಲ್ಲ ಕ್ಲಾಸಿಗೆ ಹೋಗ್ತಾ ಇಲ್ಲ, ಅವ್ರು ರೂಮಲ್ಲೇ ಇರ್ತಾರೆ. ನಾನು ಬಂದು ಬರೋವರೆಗೂ ಅವ್ರು ವೇಟ್ ಮಾಡ್ತಾರೆ, ಊಟ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಎಲ್ಲರೂ ಸೇರಿ ನಾವು ಊಟ ಮಾಡ್ಲಿಕ್ಕಂತ ಹೋಗ್ತೇವೆ. ನಮ್ಮ ಮೆಸ್ಸಲ್ಲಿ ಬಟಾಣಿಗಾಳು, ಚಪಾತಿ, ಅನ್ನ, ಸಾರು ಮಾಡಿದರು. ಆಂಟಿಯವ್ರು ಊಟ ಬಡಿಸ್ತಾ ಇದ್ರು. ನಮ್ಮ ಈ ಆಂಟಿ ಅಂತೂ ಯಾವಾಗಲೂ ಮೊಬೈಲಲ್ಲೇ ಇರ್ತಾರೆ. ಮೊಬೈಲ್ ನೋಡ್ತಾ ನೋಡ್ತಾನೆ ಊಟ ಬಡಿಸ್ತಾ ಇರ್ತಾರೆ ಗೊತ್ತಾ ಅವರು. ಸಾಂಬಾರು ಹಾಕಲಿಕ್ಕೆ ಯಾವ ಆಂಟಿನೂ ಇಲ್ಲಾಗಿದ್ರು. ಸೊ ನಾನೇ ಹೋಗಿ ಸಾಂಬಾರು ಹಾಕ್ಕೊಂಡೆ. ಸಾಂಬಾರು ಹಾಕ್ಕೊಂಡು ಹೋಗಿ ಕುತ್ಕೊಂಡೆ. ನಮ್ಮ ರೂಮ್ಮೇಟ್ಸ್ ಎಲ್ಲ ಊಟ ಬಡಿಸ್ಕೊಂಡು ಬರೋ ತನಕ ವೇಟ್ ಮಾಡಿದೆ. ಅವರೆಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಕುತ್ಕೊಂಡು ಸೇರಿ ಊಟ ಮಾಡಿ ಆಮೇಲೆ ಹೋದ್ವಿ ರೂಮಿಗೆ.
ಊಟ ಮುಗಿಸ್ಕೊಂಡು ಅರ್ಜೆಂಟ್ ನನಗೆ ನನ್ನ ಫ್ರೆಂಡ್ ರೂಮಿಗೆ ಹೋಗಬೇಕಾಗಿತ್ತು. ಸೊ ನಮ್ಮ ಫ್ರೆಂಡ್ ಹಾಸ್ಟೆಲಿಗೆ ಬಂದಿದ್ದೆ. ಅವಳು ನೋಡಿದರೆ ರೂಮಲ್ಲೇ ಇಲ್ಲಾಗಿದ್ಲು. ಅವಳು ಊಟ ಮಾಡ್ಲಿಕ್ಕಂತ ಹೋಗಿದ್ಲು. ಸೊ ಅಲ್ಲಿ ಅಂತೂ ವೇಟ್ ಮಾಡ್ತಾ ಇದ್ದೆ ನಾನು. ಎಲ್ಲೋದ್ರೂ ಬರೀ ವೇಟ್ ಮಾಡೋದೇ ನನ್ನ ಕೆಲಸ ಆಗಿತ್ತು ಇವತ್ತಂತೂ. ಅವರು ಹಾಸ್ಟೆಲಿಗೆ ಹೋಗಿ ನಾನು ವೇಟ್ ಮಾಡ್ತಾ ಇದ್ದೆ. ಎಂತ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಆಗಿತ್ತು ನನಗೆ. ಸುಮ್ಮನೆ ನಿಂತ್ಕೊಂಡಿದ್ದೆ. ಅವಳು ಬರೋ ತನಕ ವೇಟ್ ಮಾಡ್ತಾ ಇದ್ದೆ. ಅವಳು ಬಂದಾದಮೇಲೆ ಮತ್ತೆ ನನಗೆ ಸ್ವಲ್ಪ ಕೆಲಸ ಇತ್ತಲ್ಲ, ಅದು ಮುಗಿಸ್ಕೊಂಡು ನಾನು ನಮ್ಮ ಹಾಸ್ಟೆಲಿಗೆ ಬರ್ತಾ ಇದ್ದೆ. ನಮ್ಮ ಹಾಸ್ಟೆಲಿಗೆ ಬರೋ ಟೈಮಲ್ಲಿ ರಸ್ತೆಯಲ್ಲಿ ನಮ್ಮ ರೂಮ್ಮೇಟ್ಸ್ ಈ ಗಿಡದಿಂದ ಹಣ್ಣು ಹರಿತಾ ಇದ್ರು. ಈ ಹಣ್ಣು ಎಂತ ಹೇಳ್ತಾರಂತ ಗೊತ್ತಿಲ್ಲ ನನಗೆ, ಬಟ್ ಈ ಹಣ್ಣನ್ನು ತುಂಬ ತಿಂತಾರೆ ಅವರು. ಅಲ್ಲಿಂದ ನಮ್ಮ ಹಾಸ್ಟೆಲಿಗೆ ಬಂದೆ. ನಮ್ಮ ಹಾಸ್ಟೆಲಲ್ಲಿ ನೋಡಿದರೆ ಈ ಅಂಕಲ್ಲು ಗಿಡದ ಆಚೆ ಈಚೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮೇ ಬಿ ನೀರು ಹಾಕ್ಲಿಕ್ಕಿರಬೇಕು. ಆಲ್ರೆಡಿ ಈ ಗಿಡಕ್ಕೆ ಹಲಸಿನಕಾಯಿ ತಾಗಿತ್ತು, ತುಂಬ ಸಣ್ಣ ಸಣ್ಣ ಹಣ್ಣೆಲ್ಲ ಆಗಿತ್ತಿಲ್ಲಿ. ನೈಟ್ ಟೈಮಲ್ಲಿ ನಮ್ಮ ರೂಮಲ್ಲಿ ನೀರು ಖಾಲಿಯಾಗಿತ್ತು. ಸೊ ಫಿಲ್ಟರ್ ನೀರು ತುಂಬಲಿಕ್ಕಂತ ಹೇಳಿ ಹೊರಗಡೆ ಬಂದಿದ್ವಿ. ಹೊರಗಡೆ ನೋಡಿದರೆ ಚಂದಮಾಮ ಎಂಥ ಚಂದ ಕಾಣ್ತಾ ಇದ್ದ ಅಂದರೆ ನೀವು ನೀವು ನೋಡಿ ಒನ್ ಟೈಮ್. ಏನೋ ಗೊತ್ತಿಲ್ಲ, ನೈಟ್ ಟೈಮಲ್ಲಿ ಹೊರಗಡೆ ವ್ಯೂ ಅಂತೂ ತುಂಬ ಸಖತ್ತಾಗಿರ್ತದೆ ಗೊತ್ತಾ. ನೈಟ್ ಹೊತ್ತಲ್ಲಿ ಗಾಳಿನೂ ಹಾಗೆ ಬೀಸ್ತಾ ಇತ್ತು ಮತ್ತು ಚಂದಮಾಮನೂ ಅಷ್ಟೇ ಸಖತ್ತಾಗಿ ಕಾಣ್ತಾ ಇದ್ದ. ಈ ಕಡೆ ನೋಡಿ ನಮ್ಮ ಹಾಸ್ಟೆಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ ಲೈಟಿಂಗ್ ಲೈಟಿಂಗ್. ಈ ಕಡೆ ನೋಡಿದ್ರೆ ಫುಲ್ ಬೆಳಕು ಕಾಣಿಸ್ತಾ ಇದೆ, ಈ ಕಡೆ ನೋಡಿದ್ರೆ ಫುಲ್ ಕತ್ಲು ಕಾಣಿಸ್ತಾ ಇದೆ. ಮತ್ತು ಅದ್ರ ಮಿಡ್ಲಲ್ಲಿ ನಾನು ನೀರು ತುಂಬ್ತಾ ಇದ್ದೀನಿ. ವ್ಯೂ ಅಂತೂ ಸಿಕ್ಕಾಪಟ್ಟೆ ನಂಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿಂದ ಬಂದು ಸ್ವಲ್ಪ ಸ್ಟಡಿ ಮಾಡಿ ಮಲ್ಕೊಂಡ್ಬಿಟ್ಟೆ. ಹೀಗೆ ನಂದು ಇವತ್ತಿನ ದಿನ ಮುಗೀತು. ನನ್ನ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.